ಹಾಯ್ ಫ್ರೆಂಡ್ಸ್, ನಾನು Lingaraj from Needs of Public.
ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಆಧಾರ್ ಕಾರ್ಡ್ನಿಂದ 50,000 ರೂಪಾಯಿಗಳನ್ನು ಹೇಗೆ ಗೆಲ್ಲೋದು ಅಂತ ತಿಳಿಸ್ಕೊಡ್ತೀನಿ.
ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ.
ನಿಮ್ಮ ಆಧಾರ್ ಕಾರ್ಡ್ನಿಂದ 50,000 ರೂಪಾಯಿಗಳನ್ನು ಗೆಲ್ಲೋಕ್ಕೆ Unique Identification Authority of India ವೆಬ್ಸೈಟನ್ನು ಓಪನ್ ಮಾಡಿ. ಅಂದರೆ uidai.government.in ವೆಬ್ಸೈಟನ್ನು ಓಪನ್ ಮಾಡಿ. ನೀವು ಇಲ್ಲಿ ನೋಡಬಹುದು, ಆಧಾರ್ ಕಾರ್ಡ್ನಿಂದ 50,000 ರೂಪಾಯಿ ಗೆಲ್ಲುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ನೀವು ಕೂಡ ಭಾಗವಹಿಸಬಹುದು. ಹೇಗೆ ಅಂತ ನೋಡೋಣ. ಇಲ್ಲಿ ಫಾರ್ ಪಾರ್ಟಿಸಿಪೇಷನ್ ಕೆಳಗೆ ಕ್ಲಿಕ್ here ಅಂತ ಇದೆ. ನೀವು ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಒಂದು PDF file open ಆಗುತ್ತೆ. ನೋಡಿ, PDF file open ಆಯಿತು. ಇಲ್ಲಿ ಈ ಸ್ಪರ್ಧೆಯ ಸಂಪೂರ್ಣ ಮಾಹಿತಿ ನಿಮಗೆ ದೊರೆಯುತ್ತೆ. ಈ ಸ್ಪರ್ಧೆಯ ಹೆಸರು ಏನಪ್ಪ ಅಂದರೆ ಮೈ ಆಧಾರ್ ಫಿಲ್ಮ್ ಅಂತ. ಈ ಸ್ಪರ್ಧೆಯಲ್ಲಿ ನೀವು ಭಾಗವಹಿಸಬೇಕು ಅಂದರೆ ಆಧಾರ್ ಕಾರ್ಡ್ ಬಗ್ಗೆ ನೀವು ಒಂದು ಶಾರ್ಟ್ ಫಿಲ್ಮನ್ನು ಮಾಡಬೇಕಾಗುತ್ತೆ. ಆ ಶಾರ್ಟ್ ಫಿಲ್ಮಿಂದ ಜನರಿಗೆ ಅವೇರ್ನೆಸ್ಸನ್ನು ಮತ್ತು ಆಧಾರ್ ಕಾರ್ಡ್ ಯಾವ ರೀತಿ ಉಪಯೋಗ ಆಗುತ್ತಿದೆ, ಆಧಾರ್ ಕಾರ್ಡ್ನ ಉಪಯೋಗಗಳು ಏನು ಎಂಬುದನ್ನು ನೀವು ಜನರಿಗೆ ತಿಳಿಸಿಕೊಡ್ಬೇಕಾಗುತ್ತೆ. ನೀವು ಈ ಕಾಂಪಿಟೇಷನಲ್ಲಿ ಭಾಗವಹಿಸಬೇಕು ಅಂದರೆ ನೀವು ಕಡ್ಡಾಯವಾಗಿ ಆಧಾರ್ ಕಾರ್ಡನ್ನು ಹೊಂದಿರಲೇಬೇಕು. ಈ ಕಾಂಪಿಟೇಷನ್ಗೆ ಕೊನೆಯ ದಿನಾಂಕ ಆಗಸ್ಟ್ 23, 2017 ಆಗಿರುತ್ತೆ. ನೀವು ಈ ಕಾಂಪಿಟೇಷನಲ್ಲಿ ಭಾಗವಹಿಸಬೇಕು ಅಂದರೆ ಆಧಾರ್ ಕಾರ್ಡ್ನ ಬಗ್ಗೆ ಒಂದು ಶಾರ್ಟ್ ಫಿಲ್ಮನ್ನು ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್ನಿಂದ ಏನೆಲ್ಲ ಉಪಯೋಗಗಳಿವೆ ಮತ್ತು ಆಧಾರ್ ಕಾರ್ಡನ್ನು ಹೇಗೆ ಪಡೆಯುವುದು ಎಂಬ ಮಾಹಿತಿಯನ್ನು ನೀವು ಇಲ್ಲಿ ಇನ್ಕ್ಲೂಡ್ ಮಾಡಬೇಕಾಗುತ್ತೆ. ನೀವು ಮಾಡಿರುವ ಈ ಶಾರ್ಟ್ ಫಿಲ್ಮನ್ನು ನೀವು Google ಡ್ರೈವ್, ಯೂಟ್ಯೂಬ್ನಲ್ಲಿ, Send Space, Dropbox, Jump Share, social ಮೀಡಿಯಾದಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಅಪ್ಲೋಡ್ ಮಾಡಿದ ವಿಡಿಯೋ ಲಿಂಕನ್ನು media.division.uidai.net.inಗೆ ನೀವು ಲಿಂಕನ್ನು ಶೇರ್ ಮಾಡಬೇಕಾಗುತ್ತೆ. ನೀವೇನಾದರೂ ಈ ಕಾಂಪಿಟೇಷನಲ್ಲಿ ಗೆದ್ದರೆ ನಿಮಗೆ 50,000 ರೂಪಾಯಿ ಬಹುಮಾನ ಸಿಗುತ್ತೆ ಮತ್ತು ಟಾಪ್ 10 ಫಿಲ್ಮ್ಸ್ಗಳಿಗೆ ತಲಾ 20,000 ರೂಪಾಯಿ ದೊರೆಯುತ್ತೆ. ಈ ಸ್ಪರ್ಧೆಯ ರಿಸಲ್ಟನ್ನು ಅಕ್ಟೋಬರ್ 2, 2017 ತಾರೀಕಿನಂದು ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡ್ತಾರೆ. ಹಾಗೂ ಇನ್ನೂ ಹೆಚ್ಚಿನ ಮಾಹಿತಿಗೆ ಈ PDF ಫೈಲನ್ನು ದಯವಿಟ್ಟು ರೆಫರ್ ಮಾಡಿ. ಧನ್ಯವಾದಗಳು.